Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ಫ್ಲಿಪ್ಕಾರ್ಟಿಂದ ಈ ಟ್ರೈಪೋಡ್ನ ತರಿಸಿದ್ದೀನಿ. ಇದನ್ನು ನಿಮ್ಮ ಮುಂದೆನೇ ಓಪನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬ್ ಏನೋ ಸ್ಟಾರ್ಟ್ ಮಾಡಿದೆ, ಆದರೆ ಟ್ರೈಪೋಡ್ ಬೇಕಲ್ಲ. ದಿನ ಯಾರೂ ಇಡೋಲ್ಲ, ಕ್ಯಾಮ್ರಾ ಇಲ್ಲ. ಅದಕ್ಕೆ ನಾ ಇಬ್ಬರೇ ಇರೋದು ಮನೇಲಿ. ದಿನ ಯಾರು ಇರ್ತಾರ, ಮುಂಜಾನೆ ಹೋದ್ರೆ ಸಂಜೆಗೆ ಬರೋರು ಇವರು. ಅದಕ್ಕಾಗಿ ಟ್ರೈಪೋಡ್ ಅಂತ ಇರ್ಬೇಕಂತ ಅಂತಂದಿದ್ದೀನಿ. ಇನ್ವೆಸ್ಟ್ ಮಾಡಿದ್ದ ಇನ್ವೆಸ್ಟ್ ಮಾಡಿದ ರೊಕ್ಕ ಹಾಕಿದ್ದಂದ್ರೆ ಅದಕ್ಕೇನೆ. ನಾನು ನಾ ಇರೋದು ಮನ್ಯಾಗೆ ಅಲ್ಲ, ಆ ದುಡ್ಡ್ರೆ ನಮ್ಗೆ ರೊಕ್ಕ. ಮತ್ತೊಬ್ರು ಕೊಟ್ರೆ ಮತ್ತೊಬ್ರು ಕಡೆ ಇಸ್ಕೊಳ್ಬೇಕಲ್ಲ ರೊಕ್ಕ. ನಾನೇ ನಾನೇ ತಂದೀನಿ ಇದನ್ನು. ಬನ್ನಿ, ಮುಂದೆ ಓಪನ್ ಮಾಡ್ತೀನಿ. ಅದು ಓಪನ್ ಮಾಡ್ತೀರಿ? ಇದೇನ್ರಪ್ಪ, ಸ್ಟಾರ್ಟ್ ಮಾಡೋದಕ್ಕೆ ಲೈಟ್ ಅದು ಏನ್ರಿ? ಲೈಟ್ ಹೋಗ್ಯಾವ ಹೊರಗರೆ.
ಇರಲಿ.
ಬನ್ನಿ, ನಿಮ್ಗೆ ತೋರಿಸ್ತೀನಿ. ಭಾಳ ದಿನ ಅನ್ಕೋತಿದ್ದೆ ನಾ ಟ್ರೈಪಾಡ್ ತರ್ಬೇಕಂತ. ಅದು ಇವತ್ತು ಮುಹೂರ್ತ ಕೊಡು ಬಂದೈತಿ.
थाम
ಬೇಸಿಕ್ ಅಂದರೆ ಟ್ರೈಪಾಡ್ರೆ ಇರಬೇಕು. ನೋಡೋಣ ಹೆಂಗೈತಿತ್ತ.
ಹಾಂ,
ನನ್ನ ಮಗಳ ಅವ್ರಕ್ಕಿಂತ ಮೊದ್ಲು ಈಕಿನೇ ತೆಗಿಲಾತ. ನೀವೆಲ್ಲರೂ ಸಪೋರ್ಟ್ ಮಾಡಕತ್ತೀರಿ, ಅದಕ್ಕೆ thank you so much. Tripod ಇರ್ಲಿಕ್ಕಂದ್ರೆ ಎಲ್ಲರ ಇಡೋದು ಫೋನ ಇರೋದು ನಮ್ದು ಇಷ್ಟು ರೂಮ್ನ್ಯಾಗ ಅದು ಸರಿಯಾಗಿ ಇದನ್ನು ಆಗಲ್ಲ. ಹಂಗಾಗಿ ಅದನ್ನು ಹ್ಯಾಂಗೆ ಯೂಸ್ ಮಾಡೋದು ಅದು ಕೂಡ ಗೊತ್ತಿಲ್ಲ. ಅದು ನೋಡ್ಬೇಕು ಗೊತ್ತಾತು. ನೋಡಿ, ಈ ಥರ ಐತೆ ಟ್ರೈಪಾಡ್. ಇದ್ರನಾಗೆ ಒಕ್ಕೈತಲ್ರಿ. ಇದು ಫೋನ್ ಫಿಟ್ ಮಾಡೋದೈತೆ. ಇದು ಒಂಥರ ಏನು ಇದನ್ನು ರೆಡಿ ಮಾಡಿರಿ.
ಇದು ಹೆಂಗೆ ರೆಡಿ ಮಾಡೋದು?
<laughs> ನೋ, ನನಗೂ ಗೊತ್ತಿರೋದು ಹೆಂಗೆ ರೆಡಿ ಮಾಡೋದು. ಅದು ತೆಗೆದಾಯ್ತು. ಲಾಂಗ್ ಎಟ್ ಬೇಕು ಅಟ್ ಸೈಜ್ ಹಾಗೆ ಇದ್ರೈತೆ ಹಾಗೆ. ನೋಡ್ರಿ, ನಮಗದನ್ನ ಹ್ಯಾಂಗೆ ಯೂಸ್ ಮಾಡ್ಬೇಕನ್ನೋದೇ ಗೊತ್ತಿಲ್ಲ, ಹ್ಯಾಂಗೆ ಇಡ್ಬೇಕನ್ನೋದೇ ಗೊತ್ತಿಲ್ಲ.
ಮತ್ತೆ ಇದು.
ಅದು ಚಲೋ ಇಲ್ಲ.
ನೋಡ, ಎಷ್ಟು ಅದ ಇದು. ಏ.
ಹ್ಞೂ, ತಟ್ಟೆ ಅದ್ರ ರೇಟಿಗೆ ತಕ್ಕಂಗೆ ಐತೆ ಅದು.
ಅದು ರೇಟ್ ಅನ್ಸಾರ ದೊಡ್ಡದೈತಿ ರೀ, ಲಾಂಗ್ ಐತಿ. ಸಾಕಲ್ಲ, ಇಷ್ಟೇ ಇಷ್ಟೇ ಇರ್ತದ ರೀ ಅದು, ಇಷ್ಟೇ ಇರ್ತದ.
ಹ್ಞೂ ಎಷ್ಟು ಬೇಕಂತ ಕಾಲು ಸರ್ ಹೋಳದ ಇದು.
ಹುನಾ
ಹ್ಞೂ
ಇಷ್ಟೇ ಇದು. ಈಗ ಉದ್ದ ಇಟ್ಟೆ ಆಗ್ತದ ಅದು, ಋಣ ಆಗ್ತದ. ಕ್ಯಾಮ್ರಾ ಈ ಥರ ಮಾಡ್ತೀನಿ ಇವ್ರು ಹಂಗೆ ಮಾಡಿದ್ರು.
ಹ್ಞೂ
ಇಷ್ಟೈತೆ ನೋಡ್ರಿ ಲೆಂತಿಗೆ. ಇಷ್ಟು ಹೈಟ್ ಆದ್ರೆ ಸಾಕು ಅನ್ನಿಸ್ತದಲ್ಲ, ಇನ್ನೂ ಹೈಟ್ ಆತಿರೈತಿ ರೀ ಅದು ಅನ್ನಿಸ್ತದ ನನಗೆ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಟ್ರೈಪೋಡು. ನಿಮ್ಗೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಅದು ಆ ರೇಂಜಿಗೆ ನಾವು ಕೊಟ್ಟು ರೊಕ್ಕಕ್ಕೆ ಇದು ಓಕೆ ಅನ್ನಿಸ್ತೈತಿ. ಹಾಂ,
ಹ್ಞೂ
ಎಲ್ಲ ಪೂರಾ ಓಕೆ ಮಾಡಿ ತೋರಿಸ್ತೀವಿ ನಿಮ್ಗೆ. ನಮ್ಗೆ ಇದೇ ಭಾಳ ಖುಷಿ ಆಗ್ಯದ ಈಗ ಖರೆ ಹೇಳ್ಬೇಕಂದ್ರೆ. ನೋಡಿ ಫ್ರೆಂಡ್ಸ್, ಇದ್ರ ಲೆಂತ್ ಎಷ್ಟಿದೆ ಅಂತ ಸಿಕ್ಕಾಪಟ್ಟೆ ಇದೆ. ಇಷ್ಟಾದರೆ ಇರಗಡೆ ಐತಿ, ಚೆನ್ನಾಗಿದೆ. ನಾವು ಕೊಟ್ಟಿರೋ ದುಡ್ಡಿಗೂ ಆ ತಕ್ಕಂಗೆ ಅದ ಅಲ್ಲ ರೀ.
ಹ್ಞೂ
ಚಲೋ ಅದ ಇದ್ದಟ್ರನ್ಯಾಗ, ಚೆನ್ನಾಗಿದೆ. ಎಷ್ಟಿದೆ
ಹ್ಞೂ
ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ <laughs> ನಿಮ್ಗೆಲ್ಲರಿಗೂ ಗೊತ್ತಿಲ್ಲ. ನಾನೇ ಸ್ಟಾರ್ಟ್ ಮಾಡೀನಿ ಪೈಲ, <laughs> ನನಗೆ ಗೊತ್ತಾಗಬೇಕು. <laughs> ಆಯಿತು ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ. ಇದೇ ತೋರ್ಸೋಕ್ಕಲ್ಲಾಗೆ ವಿಡಿಯೋ ಮಾಡ್ದಂಗೆ ಆಗ್ಯದ ಇವತ್ತು, <laughs> ಹೌದಲ್ರಿ?
ಹ್ಞೂ
ಏನ್ರಿ ವಿಡಿಯೋ ಮಾಡ್ಬೇಕಂದ್ರೆ ಇವ್ರು ಇರಲ್ಲ, ಹಾಗಾಗಿ ವಿಡಿಯೋ ಮಾಡೋಕೆ ಮನಸ್ಸೇ ಬರಲ್ಲ. ನೋಡ್ರಿ ಲೈಟಿಗೆ ಬಂದುಪ್ಪ ಇನ್ನೊಬ್ಬಗೆ. ಸೇ ಹಾಯ್ ಫ್ರೆಂಡ್ಸ್. ಆಯ್ತು ಫ್ರೆಂಡ್ಸ್, ಈಗ ಹೊರಗಡೆ ಹೋಗ್ಬೇಕು ನೋಡೋಣ. ಇವತ್ತು ಟ್ರೈಪೋಡ್ ತಂದೇವಲ್ಲ, ನೋಡೋಣ ಇವತ್ತೊಂದು ರೀಲ್ಸ್ ಮಾಡೋಣ. ಮಾಡ ಮಾಡ್ತೀರಿ ನನ್ನ ಸಗಟ್ ರೀಲ್ಸ್?
ಹ್ಞೂ.
ಇವತ್ತೊಂದು ರೀಲ್ಸ್ ಮಾಡ್ತೀನಿ. ಆಯ್ತು ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. ಮತ್ತೆ ನಾಳೆ ಹೊಸ ಐಡಿ ಒಂದು ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದು ಈ ಬ್ಲಾಗ್ ಏನೋ ಅನ್ಕೋಬೇಡ್ರಿ ನೀವು, ಏನಪ್ಪ ಈ ಥರ ಮಾಡಾಕಿದ್ದಾಳಂತ. ಗೊತ್ತಾಗ್ತಿಲ್ಲ ನನಗೆ ಏನು ಬ್ಲಾಗ್ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗಿ ಬ್ಲಾಗ್ ಮಾಡ್ತೀನಿ. ಜಸ್ಟ್ ಇವತ್ತು ಟ್ರೈಪೋಡ್ ತರ್ಸೋಕಲ್ಲಾಗೆ ಮಾಡಿದ್ದೆ. ಹ್ಞೂ ಸ್ಟಾರ್ಟಿಂಗ್ ನನಗೆ ಖುಷಿನೇ ಆಗ್ತದೆ, ಎಲ್ಲಿ ಪ್ರತಿಯೊಂದರಲ್ಲೂ ಖುಷಿ ಇದೆ ನನಗೆ. ಬಾಯ್, ಮತ್ತೇನು ಸಿಗೋಣ ನಾಳೆ ಹೊಸ ಒಂದು ವಿಡಿಯೋ. ಬಾಯ್.